ಹಲೋ ಗಾಯ್ಸ್, ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ನಾನು ಅದೇ ಸ್ವಲ್ಪ ಕುಕ್ಕಿಂಗ್ ಮಾಡೋದು ಅದು ಮಾಡಿ ಅಲ್ಲಿಗೆ ವ್ಲಾಗ್ ಎಂಡ್ ಮಾಡಿದ್ದೆ. ಹಾಗೆ ಇವಾಗ ನಾವು ಉಂಟಲ್ಲ ನಮ್ಮ ಊರಿಗೆ ಹೋಗುದು. ಊರಿಗೆ ಹೋಗಿ ಅಲ್ಲಿಂದ ಎಲ್ಲಿಗೆ ಹೋಗುದು ಮತ್ತು ಯಾವುದಕ್ಕೆ ಹೋಗುದು ಎಲ್ಲವೂ ಈ ವ್ಲಾಗಲ್ಲಿ ಹಾಕ್ತೇನೆ. ಹಾಗೆ ನೀವು ವ್ಲಾಗ್ ಕಂಟಿನ್ಯೂ ನೋಡಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ನಾನು ವಿಡಿಯೋ ಹಾಕಲಿಲ್ಲ, ಇನ್ಶಾಲ್ಲ ಆದಷ್ಟು ಬೇಗ ಹಾಕ್ತೇನೆ. ಅದು ಏನೋ ನೆಟ್ವರ್ಕ್ ಪ್ರಾಬ್ಲಮಿಂದ ವಿಡಿಯೋ ಅಪ್ಲೋಡ್ ಆಗ್ತಾ ಇಲ್ಲ, ತುಂಬಾ ಪ್ರಾಬ್ಲಮ್ ಆಗ್ತಾ ಉಂಟು. ಆದಷ್ಟು ಬೇಗ ಹಾಕ್ತೇನೆ. ಫಸ್ಟಿಗೆ ಈ ವ್ಲಾಗ್ ಬರುತ್ತೋ ಅಲ್ಲ ಆ ವ್ಲಾಗ್ ಬರುತ್ತೋ ಗೊತ್ತಿಲ್ಲ, ಒಟ್ರಾಶಿ ಬೇಗ ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ. ಮತ್ತು ಶಂಜನಿಗೆ ಶಂಜನ ಡ್ಯಾಡಿ ಚಪ್ಪಲ್ ಹಾಕ್ತಾ ಇದ್ದಾರೆ. ಹಾಗೆ ಹೋಗುದು. ಇವಾಗ ಸ್ವಲ್ಪ ಟೈರ್ಡ್ ಆಗ್ತಾ ಉಂಟು, ಏನಾದರೂ ತಿನ್ಕೊಂಡು ಹೋಗಬೇಕು. ಹಾಗೆ ಗೈಸ್ ಹೋಗುದು. ಗೈಸ್ ನೋಡಿ, ಸಲ್ಮಾನ್ ಅವ್ರು ನೋಡಿ. ಇವರಿಬ್ಬರು ಹೀಗೆ. ಹಾಗೆ ಗೈಸ್ ಹೋಗುದು. ಇವಾಗ ನೈಟ್ ಹೋಗ್ಲಿಕ್ಕೆ ತುಂಬಾನೇ ಖುಷಿ ಆಗುತ್ತೆ, ಮತ್ತು ನೈಟ್ ಸ್ವಲ್ಪ ಕೂಲಾಗಿ ಹೋಗ್ಬೋದು ಅದಕ್ಕೆ. ಓಕೆ, ಮತ್ತು ತುಂಬ ಲೇಟ್ ಆದರೂ ಕೂಡ ಒಳ್ಳೇದಲ್ಲ, ಆಲ್ರೆಡಿ ಲೇಟ್ ಆಗಿದೆ ಗೈಸ್, ಹೋಗುವ. ಗೈಸ್ ನಾವು ಹೋಗ್ತಾ ಇದ್ದೇವೆ ಗೈಸ್. ಮಾರ್ಷಲ್ ಎಷ್ಟು ಖುಷಿ ಆಗುತ್ತೆ, ಕ್ಲೈಮೇಟ್ ಕೂಡ ಒಳ್ಳೆ ಉಂಟು. ಮಳೆ ಬಂದರೆ ಮಾತ್ರ ಸ್ವಲ್ಪ ಬೇಜಾರಾಗುತ್ತೆ, ಯಾಕಂತ ಹೇಳಿದ್ರೆ ಯಾವಾಗಲೂ ಹೋಗುದಿಲ್ಲ ಅಲ್ಲ, ಯಾವಾಗಾದ್ರೂ ಒಂದ್ಸರಿ ನೈಟ್ ಹೋಗುವಾಗ ಮಳೆ ಬಂದ್ರೆ ಅಷ್ಟು ಸ್ವಲ್ಪ ಬೇಜಾರಾಗುತ್ತೆ. ಎಂತಕ್ಕಂತ ಹೇಳಿದ್ರೆ ಇದು ಎಲ್ಲ ಕವರ್ ಆಗುತ್ತೆ ಅಲ್ಲ ಗೈಸ್, ಅದಕ್ಕೆ ಹೀಗೆ ಹೋಗ್ಲಿಕ್ಕೆ ಖುಷಿ ಆಗುತ್ತೆ. ಮತ್ತೆ ಶಂಜ ಕೂಡ ಹಾಗೆ, ಅವಳು ತುಂಬಾನೇ ಖುಷಿ ಅವಳಿಗೆ. ಮತ್ತೆ ಸ್ವಲ್ಪ ಹೊತ್ತಲ್ಲಿ ಅವಳು ಮಲಗ್ತಾಳೆ. ಮತ್ತೆ ಸಲ್ಮಾನ್ ಅವರು ಸಾಂಗ್ ಹೇಳ್ತಾ ಹೋಗ್ತಾರೆ ನೋಡಿ. ಗೈಸ್ ಏನ್ ಗೊತ್ತಾ, ಇವಾಗ ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ನಾವು ಹೋಗಿದ್ವಲ್ಲ ಉದ್ಯಾವರ ಹೋಟೆಲ್ಗೆ, ಅಲ್ಲಿ ಏನೂ ಇಲ್ಲ ಇತ್ತು, ಅವ್ರದ್ದು ಕ್ಲೋಸಿಂಗ್ ಟೈಮು. ಮತ್ತೆ ಅಲ್ಲಿ ಎಂತ ಖಾಲಿ ಗೋಬಿ ಉಂಟಂತ ಹೇಳಿದ್ರು, ನಮಗೆ ಬೇಡ ಅಂತ ಹೇಳಿ ನಾವು ಇವಾಗ ಇಲ್ಲಿಗೆ ಹೋಗ್ತಾ ಇರೋದು ಗೊತ್ತುಂಟಾ. ನಾವು ಇವಾಗ ಬ್ರಹ್ಮಾವರದಲ್ಲಿ ನೋಡುವ ಅಂತ ಹೋಗ್ತಾ ಇದ್ದೇವೆ. ಅಲ್ಲಿ ಎಂತಾದ್ರೂ ಹೋಟೆಲ್ ಇದ್ರೆ ಅಲ್ಲಿ ತಿನ್ನುವ ಅಂತ. ನನಗೆ ಈಗ ನಾನು ಮಧ್ಯಾಹ್ನ ಮಾಡಿದ್ದು ಸಾರು ತಗೊಂಡಿದ್ದೇನೆ ನಾನು, ಉಂಟು. ಮತ್ತೆ ಅಲ್ಲಿ ಇಟ್ಟು ಬಂದ್ರೆ ಮತ್ತೆ ವಾಪಸ್ ನಾಳೆ ಬಿಸಿ ಮಾಡಿ ತಿನ್ಬೇಕಲ್ಲ ಅಂತ ಹೇಳಿ ತಗೊಂಡಿದ್ದೇನೆ. ಮನೆಗೆ ಹೋಗಿ ಬೇಗ ಮುಟ್ಟಿದ್ರೆ ಅದ್ರಲ್ಲಿನೇ ಪರೋಟನ ಚಪಾತಿ ತಿನ್ನುವ ಅಂತ. ಮತ್ತೆ ಅಮ್ಮ ಹತ್ರ ಮಾಡ್ಲಿಕ್ಕೆ ಹೇಳಿದ್ರೆ ಅಮ್ಮ ಮಾಡಿ ಇಡ್ತಾರೆ, ಬಟ್ ನನ್ನ ಅಮ್ಮನಿಗೆ ಪಾಪ ಬೇಡ, ಯಾಕೆ ಕೆಲಸ ಅಂತೇಳಿ ಸುಮ್ಮನೆ ಅದಕ್ಕೆ. ಮತ್ತೆ ಅಮ್ಮ ಇದು ಎಂತ ಇವಾಗ ಇಲ್ಲಿ ಬ್ರಹ್ಮಾವರದಲ್ಲಿ ನೋಡ್ತೇನೆ ನನಗೆ. ಮತ್ತೆ ರಾತ್ರಿ ಸ್ವಲ್ಪ ಔಟ್ ಸೈಡಿಗೆ ತಿಂದು ಹೋದ್ರೆ ಮತ್ತೆ ಮನೆಗೆ ಹೋಗಿ ಫ್ರೆಶ್ ಆಗಿ ಸುಮ್ಮನೆ ಮಲ್ಕೋದಲ್ಲ ಅಂತ ಹೇಳಿ ಅದೊಂದು ಐಡಿಯಾದಲ್ಲಿ ಹೋಗುದು ಇವಾಗ.
ಹಾಗೆ ಗೈಸ್, ಬ್ರಹ್ಮಾವರಕ್ಕೆ ಬಂದ್ವಿ. ಇದು ಇವಾಗ ಎಂತ ಎಲ್ಲಿ ಗೊತ್ತಾಗುದಿಲ್ಲ. ನೈಟ್ ಸ್ವಲ್ಪ ಹೀಗೆ ಗೊತ್ತಾಗುದಿಲ್ಲ ಎಲ್ಲಿ ಹೋಗುದು ಎಲ್ಲಿ ಬರುದು ಅಂತ ಹೇಳಿ. ನಮ್ಮ ಸಲ್ಮಾನ್ ಅವರಿಗೆ ಮಾತ್ರ ಗೊತ್ತಾಗ್ತದೆ. ಹಾಗೆ ಫೈನಲಿ ನಾವು ರೀಚ್ ಆಗ್ಲಿಕ್ಕೆ ಆಗಿದ್ವಿ. ಇನ್ನೊಂದು 200-300 ಮೀಟರ್ಸ್ ಇದೆ ಅಷ್ಟೇ ಗಾಯ್ಸ್. ಅಲ್ಲಿ ಹೋಗಿ ನೋಡುವ ಎಲ್ಲಿಗೆ ಹೋಗುದು ಅಂತೇಳಿ. ಓಕೆ ಗಾಯ್ಸ್, ನಾನು ಹೋಟ್ಲಿಗೆ ಹೋಗುವಂತೇಳಿ ವಿಡಿಯೋ ಮಾಡಿದ್ದು. ಇಲ್ಲಿ ಸಲ್ಮಾನ್ ಅವ್ರು ಗ್ಯಾಸ್ ಹಾಕ್ಲಿಕ್ಕೆ CNGಗೆ ಬಂದರು, ಅಂದರೆ ಗ್ಯಾಸ್ ಹಾಕ್ಲಿಕ್ಕೆ. ಯಾಕಂತ ಹೇಳಿದ್ರೆ ಮತ್ತೆ ನಾಳೆ ನಮಗೆ ಸ್ವಲ್ಪ ಹೋಗ್ಲಿಕ್ಕೆ ಉಂಟಲ್ಲ, ಲಾಂಗ್ ಲಾಂಗ್ ಅಂದ್ರೆ ಜಾಸ್ತಿ ಅಲ್ಲ, ಹೋಗ್ಲಿಕ್ಕೆ ಉಂಟು ಸ್ವಲ್ಪ ಅಷ್ಟೇ. ಅದಕ್ಕೆ ಮತ್ತೆ ಪಡುಬಿದ್ರಲ್ಲಿ ಹಾಕೊಂಡು ಬಂದಿದ್ರು, ಮತ್ತೆ ಸ್ವಲ್ಪ ಆಚೆ ಈಚೆ ಹೋಗ್ಲಿಕ್ಕೆಲ್ಲ ಇದ್ರೆ ಬೇಕಾಗುತ್ತಲ್ಲ. ಇದು CNG ಸಿಗೋದು ಕಷ್ಟ ಅಲ್ಲ. ಎಂತ? ಹಾಗೆ ಶಂಜ ನೋಡಿ, ಶಂಜ ಎಂತ ಎಂತಾಯ್ತು ಎಂತಾಯ್ತು ಶಂಜ? ಎಲ್ಲಿ? ಆ? ಚರ್ಪ ಹಾಯ್ ಅಕ್ಕ. ಗೈಸ್, ಫೈನಲಿ ಶಂಜ ಸುಮ್ಮನಿರ. ಗೈಸ್, ಫೈನಲಿ ನಮ್ಮ ಊರಲ್ಲಿ ಒಂದು ಹೋಟೆಲ್ಗೆ ಬಂದ್ವಿ. ನಮಗೆ ಹೋಟ್ಲ್ ಯಾವುದು ಅಂತ ಗೊತ್ತಿಲ್ಲ, ಮತ್ತೆ ಹೋಗುವಾಗ ತೋರಿಸ್ತೇನೆ ಎಂಟ್ರೆನ್ಸ್. ಓಕೆ, ಬಟ್ ಇಲ್ಲಿದ್ದು ಫುಡ್ ಟೇಸ್ಟ್ ನೋಡುವ ಹೇಗಿದೆ ಏನು ಅಂತೇಳಿ. ಓಕೆ, ಮತ್ತೆ ಶಂಜ ಮತ್ತೆ ಸಲ್ಮಾನ್ ಅವರನ್ನು ನೋಡಿ ಅಂತೆ ಗಾಯ್ಸ್. ಈ ಸಲ್ಮಾನ್ ಅವರು ಜಾಸ್ತಿಯಾಗಿ ಆ ಥರದ್ದು ಡ್ರೆಸ್ ವೇರ್ ಮಾಡೋದು ಗೈಸ್. ಎಷ್ಟೇ ಹೊಸ ಡ್ರೆಸ್ ಇರಲಿ, ಅವರಿಗೆ ಮ್ಯಾಚಿದ್ದು ಡ್ರೆಸ್ಸೇ ಇಷ್ಟ, ಅಂದರೆ ಅವರಿಗೆ ಕಂಫರ್ಟ್ ಅದು. ಓಕೆ, ಇಲ್ಲಿ ಇವಳು ನೋಡಿ ಶಂಜಾ, ಟಿಶ್ಯೂ ಪೇಪರ್ ನೋಡಿ ನೀವು.
ಗಾಯ್ಸ್, ಮಾಶಾಲ್ಲ, ಇಲ್ಲಿ ಕ್ವಾಂಟಿಟಿ ಕೂಡ ಜಾಸ್ತಿ ಇತ್ತು, ಹಾಗೆ ತುಂಬಾ ಟೇಸ್ಟಿಯಾಗಿತ್ತು. ನಾನು ವೆಜ್ ಫ್ರೈಡ್ ರೈಸ್ ಮತ್ತು ಸಲ್ಮಾನ್ ಅವರು ಚಿಕನ್ ನೂಡಲ್ಸ್ ಮತ್ತು ಇದು ಚಿಕನ್ ಗಾರ್ಲಿಕ್ ಇದು ಮತ್ತು ಒಂದು ಪೆಪ್ಸಿ ಎಲ್ಲ ತೊಗೊಂಡ್ವಿ. ಆಯಿತು, ಅಲ್ಲಿ ಊಟ ಎಲ್ಲ ಮಾಡಿ ಹೋಗುವಾಗ ಎಷ್ಟು ನೈಟ್ ಆಗಿತ್ತು ಗೈಸ್, ತುಂಬಾ ನೈಟ್ ಆಗಿತ್ತು, ತುಂಬಾ ಭಯ ಆಯಿತು, ತುಂಬಾ ಕತ್ತಲೆ ಕೂಡ ಇತ್ತು ಗೈಸ್.
ಅದರ ಮಸ್ತ್ ಫ್ಯಾಮಿಲಿ ಒಟ್ಟೊಟ್ಟಿಗೆ ತಿನ್ನಿಂದ ಬೇಡಿಕೆ.
ನಂಗ ಮೆಂಟಾವುಂಗು ഇവിടെ ಜಾಗ್ರತೆ ಎಂದು ನೀ ಕಟ್ಟ ಬಂದ ಪೋಲೆ ನೀನ್ പേടിക്കണ്ട ಒಕ್ಕಲೆ.
ಎದುರು ಟರ್ನ್ road. Hello guys, welcome back to my channel. Guys, ಇವತ್ತು ನೋಡಿ, ಇವತ್ತು ನಾವು ತುಂಬಾ ಸಿಂಪಲ್ ಆಗಿ ನಾವು ರೆಡಿಯಾಗಿದ್ದೇವೆ. ಎಲ್ಲಿಗೆ ಹೋಗುದು ಅಂತ ಎನಿಸ್ಬೋದಲ್ಲ ನೀವು ಗೈಸ್. ನಾವು ಇವತ್ತು ಉಂಟಲ್ಲ ಒಂದು ಆ್ಯನಿವರ್ಸರಿ ಫಂಕ್ಷನ್, ದೂರದವರು ಯಾರದು ಅಲ್ಲ, ನಮ್ಮ ಮನೆಯಲ್ಲಿಯೇ ಒಬ್ಬರದು. ಸೊ ಗೈಸ್, ಮಾಶಾಲ್ಲ, ಅಲ್ಹಮ್ದುಲಿಲ್ಲ, 25 years completed guys, ಮಾಶಾಲ್ಲ. ಹಾಗೆ ಇನ್ನೂ ಕೂಡ ಲೈಫ್ ಲಾಂಗ್ ಅವರು ಚೆನ್ನಾಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಅವರ ಮಕ್ಕಳ ಜೊತೆ ಚೆನ್ನಾಗಿ ಲೈಫ್ ಲಾಂಗ್ ಖುಷಿ ಖುಷಿಯಿಂದ ಪ್ರೀತಿಯಿಂದ ಯಾವಾಗಲೂ ನಗು ನಗುತ್ತಾ ಜೀವನ ಸಾಗಿಸ್ತಾ ಮುಂದೆ ಹೋಗಲಿ ಅಂತ ಹೇಳಿ ಹಾರೈಸುವ ಹಾಗೆ ಎಲ್ಲರೂ ವಿಶ್ ಮಾಡಿ ಅವರಿಗೋಸ್ಕರ. ಓಕೆ, ಹ್ಯಾಪಿ ಆ್ಯನಿವರ್ಸರಿ ಅಂತ ಹಾಕಿ ಕಮೆಂಟ್ಸಲ್ಲಿ, ಮತ್ತೆ ಏನಾದರೂ ಬ್ಲೆಸ್ಸಿಂಗ್ಸ್ ಕೊಡಿ. ಓಕೆ, ಮತ್ತೆ ಗಾಯ್ಸ್, ಹಾಗೆ ನಾವು ಹೋಗೋದು ಇವಾಗ ಅಲ್ಲಿಗೆ. ನೋಡುವ ಮತ್ತೆ ಅಲ್ಲಿ ಏನೆಲ್ಲ ಉಂಟು, ಮತ್ತೆ ಅಲ್ಲಿದು ನೇಚರ್ ಹೇಗೆ ಉಂಟು ಎಲ್ಲವೂ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೇನೆ. ಹಾಗೆ ಗೈಸ್, ನಾವು ಹೋಗ್ಲಿಕ್ಕೆ ಹೊರಟಿದ್ದೇವೆ. ಇಲ್ಲಿ ಸಲ್ಮಾನ್ ಅವರು ಇದ್ದಾರೆ. ಗೈಸ್, ಎಂತ ಇಲ್ಲಿ ಬನ್ನಿ ಒಂಚೂರು ಮಾತಾಡಿ.
ಮಾತಾಡ್ಲಿಕ್ಕೆ
ಎಂತ ಓಡಿದ್ದು ನಗೇಡಿ ಗೈಸ್, ನಾಚಿಕೆ, ಎಂತ ನಾಚಿಕೆ, ಹಿತ್ತಲಕ್ಕ ಕರಿಬೇಡ ಮಾವ ಅಂತ ನಾಚಿಕೆ ಓಡುದು.
ನಾಚಿಕೆ ಸಾವಿರ ನಾಚಿಕೆ.
ಬಾರ ಮಾತಾಡು ಒಂದು ಚೂರು.
ಇತ್ತಲಕ್ಕೆ ಕರೆಯುವುದು ಮಾವ, ನೀನಲ್ಲ.
ಒಂಚೂರು ಬಾಸಲ್ಲು
ಮಾವ ಕರೆಯುವುದು ನಾಚಿಕೆ ಇರ್ತದ? ಇವನು
ನೋಡಿ, ಅಮ್ಮನೇ ಕೇಳುದು ಇದು ಯಾವಾಗ ತೆಗೆದು ಬಟ್ಟೆ ಅಂತ. ಇದು ಗೈಸ್ ಆಕ್ಚುಲಿ ಅಮ್ಮ ಮದುವೆ ಆಗೋಕ್ಕಿಂತ ಮುಂಚೆ ನಮ್ದು ಇದು ಇತ್ತಲ್ಲ, ಇದು ಎಂತ ರಂಜಾನ್ ಹಬ್ಬ. ಸೊ ಆವಾಗ ನನಗೆ ಅಮ್ಮನೇ ತೆಗೆದು ಕೊಟ್ಟಿದ್ದು ಬಟ್ಟೆ ಇದು. ಓಕೆ, ಅಲ್ಲಿ ಮೂಲೂರಲ್ಲಿರುವಾಗ ಅದೇ ಹೇಳುದು, ಒಂದ್ಸರಿ ಹಾಕಿದ್ರೆ ನೆನಪಿರುದಿಲ್ಲ ಅಲ್ಲ, ಹೀಗೆ ಆಗುದು ಎಲ್ಲ. ಹೀಗೆ ಒಂದೊಂದು ಸರಿ ಎಲ್ಲ ಹಾಕಿ ತೆಗೆದಿಡ್ತೇನೆ, ಮತ್ತೆ ಹಾಕುದು ಅದೇ ಎಂತಾದ್ರೂ ಮನ್ಸಾದ್ರೆ ಮಾತ್ರ ಹಾಕುದು ಗಾಯ್ಸ್. ಇದು ಕೂಡ ಹಾಗೆ, ಇದು ಕೂಡ ನನಗೆ ಸ್ವಲ್ಪ ಕಂಫರ್ಟ್ ಅಂತ ಅನಿಸಿತು, ಸೊ ಹಾಗಾಗಿ ಹಾಕಿದ್ದು. ಓಕೆ, ಇಲ್ಲಾಂತ ಹೇಳಿದ್ರೆ ನನಗೆ ಹಾಕ್ಲಿಕ್ಕೆ ಇಷ್ಟ ಆಗುದಿಲ್ಲ, ಡ್ರೆಸ್ ಎಲ್ಲ ತುಂಬಾನೇ ಹೆವಿ ವರ್ಕ್ಸ್ ಎಲ್ಲ ಇದ್ರೆ. ಸೊ ಗೈಸ್ ಓಕೆ, ಹಾಗೆ ಗೈಸ್ ಮಾಶಾಲ್ಲ ಅಲ್ಹಮ್ದುಲಿಲ್ಲ ವೀಡಿಯೋಸ್ ಎಲ್ಲವೂ ಆದಷ್ಟು ಇವಾಗ ಹಾಕ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಸ್ವಲ್ಪ ಡಿಲೇ ಡಿಲೇ ಆಗ್ತಾ ಉಂಟು. ಮತ್ತೆ ಗೈಸ್, ನಾವು ಮತ್ತೆ ವಾಪಸ್ ಒಂದು ಲಾಂಗ್ ಟ್ರಿಪ್ ಹೋಗ್ಲಿಕ್ಕೆ ನಾವು ಇಷ್ಟಪಟ್ಟಿದ್ವಿ. ಇನ್ಶಾಲ್ಲ ಹೋಗ್ಲಿಕ್ಕೆ ಆದರೆ ಸಾಕು. ಇನ್ಶಾಲ್ಲ ನಾವು ಎಲ್ಲಿಗೆ ಹೋಗುದಂತೆಲ್ಲ ಹೇಳಿ ನಿಮ್ಮದೊಂದು ಗೆಸ್ಸಿಂಗ್ಸ್ ನನ್ನ ಕಮೆಂಟ್ಸಲ್ಲಿ ಹಾಕಿ ಇನ್ಶಾಲ್ಲ ಗೈಸ್. ಅಂದರೆ ನಾನು ಮ್ಯಾಂಗ್ಳೂರಿಂದ ಹೋಗುದು, ಅದು ಎಲ್ಲಿಗೆ ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಬಟ್ ಈಚೆ ಸೈಡ್ ಅಲ್ಲ, ಕುಂದಾಪುರ ಸೈಡ್ ಅಲ್ಲ, ಮ್ಯಾಂಗ್ಳೂರ್ ಸೈಡ್ ಹೋಗುದು. ಓಕೆ, ಎಲ್ಲಿಗಂತ ಹೇಳಿ. ಓಕೆ ಗಾಯ್ಸ್, ಬಾಯ್. ಹೋಗುದು ಇವಾಗ.
ಬಿಡು ನೋಕುಲ ಚಂಜ. ವಾವ್ ಶುಭ.
ಸಂಜೆ ಬರ್ತಾ ಸಂಜೆ.
ನೋಕಾ.
ಚಂಜು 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 ಇದು ಶಂಜ.
ಅಮ್ಮೀರ ನೋಕಿಡಿದ ಮಗ.
ಚಂಜು.
ಗಾಯ್ಸ್, ಸಲ್ಮಾನ್ ಅವರು
ಮೇಕಪ್.
ಇವ್ರು ನೋಡಿ ಮಾಡೋದು.
ನಟ್ಟನ ಲೆಕ್ಕಾಗಿದೆ.
ಇದು ನನ್ನ ಆಂಟಿ ಮನೆಯಲ್ಲಿ ಬೆಕ್ಕು ಮರಿ ಹಾಕಿತ್ತು ಗೈಸ್. ಲಾಸ್ಟ್ ಟೈಮ್ ಹೋದಾಗ ಸಣ್ಣದಿತ್ತು, ಈಗ ಸ್ವಲ್ಪ ದೊಡ್ಡದಾಗಿತ್ತು. ಅದು ನೋಡಿ ನೋಡ್ತಾ ಇತ್ತಲ್ಲ, ಅದು ಎಷ್ಟು ಕ್ಯೂಟಾಗಿ ಉಂಟು ಗೊತ್ತಾ, ಖುಷಿಯಾಗುತ್ತೆ ಮಾಷಾ ಅಲ್ಲ. ಹಾಗೆ ಮತ್ತೆ ಇಲ್ಲಿ ನಾವು ಸ್ವಲ್ಪ ಹೂವೆಲ್ಲ ತಗೊಂಡು ಹೋಗುವಂತ. ಮಲ್ಲಿಗೆಲ್ಲ ಇವಾಗ ಕಡಿಮೆ ಅಲ್ಲ ರೇಟ್, ಇವಾಗೆಲ್ಲ ಮಳೆಗಾಲದಲ್ಲೆಲ್ಲ ಕಡಿಮೆ ಇರುತ್ತೆ ಅಲ್ಲ, ಹಾಗೆ ತಗೊಂಡು ಹೋಗುವಂತ. ಮತ್ತು ಇದು ಎಂತ ಕೇಕ್, ನಾವು ಅವರಿಗೆ ಗೊತ್ತಿಲ್ಲ ನಾನು ಕೇಕ್ ತಗೊಂಡು ಹೋಗೋದು, ಹಾಗಾಗಿ ಅವರಿಗೆ ಸ್ವಲ್ಪ ಖುಷಿಯಾಗಲಿ ಅಂತ ಹೇಳಿ ಕೇಕ್ ತಗೊಂಡು ಹೋಗ್ತಾ ಇದ್ದೇನೆ. ಇಲ್ಲಾಂದರೆ ಒಂದು ಸ್ವಲ್ಪ ದಿವಸ ಮುಂಚೆನೇ ಗೊತ್ತಿದ್ದರೆ ಆ್ಯನಿವರ್ಸರಿ ಅಂತ ಬೇರೆ ಏನಾದರೂ ಗಿಫ್ಟ್ ಕೊಡ್ಬೋದಿತ್ತು. ಸಡನ್ಲಿ ಗೊತ್ತಾದರೆ ಮತ್ತೆಂತ ಮಾಡೋದು, ಕೇಕೇ ತಗೊಂಡು ಹೋಗ್ಬೇಕಷ್ಟೇ. ಹಾಗೆ ಮಾಷಾಲ್ಲ, ಇದು ನನ್ನ ಆಂಟಿಯವರು ಕೊಟ್ಟಿದ್ದು ಕೇಕ್, ಅದು ಪರ್ಪಲ್ ನಾನು ಕೊಟ್ಟಿದ್ದು ಗಾಯ್ಸ್. ಮತ್ತೆ ಅಲ್ಲಿ ಸ್ವಲ್ಪ ಟೇಸ್ಟ್ ನೋಡುವ ಅಂತೇಳಿ ಇದೊಂದು ಪೀಸ್ ತಗೊಂಡಿದ್ದೆ, ತುಂಬಾ ಸ್ವೀಟ್ ಇತ್ತು ಇದು. ಅದು ಪರ್ಪಲ್ ಚೆನ್ನಾಗಿ.
ಗಾಯ್ಸ್, ನಾವು ಫೈನಲಿ ರೀಚ್ ಆಗಿದ್ವಿ ಇವಾಗ. ಇವಾಗ ಬಂದಿದ್ದು ಎಲ್ಲ ಹುಡುಕಿ ಹುಡುಕಿ ಬಂದಿದ್ದು ಗೈಸ್, ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ. ಅಂದ್ರೆ ಫಸ್ಟ್ ಇವಾಗ ಇದು ಇವರು ನೀವು ಆಗಿ ಇಲ್ಲಿ ಬಂದಿರೋದಲ್ಲ, ಸೊ ಹಾಗಾಗಿ ಹಾಗೆ ಗೈಸ್ ಫೈನಲಿ ರೀಚ್ ಆಗಿದ್ವಿ ಗಾಯ್ಸ್. ಮಾಶಾಲ ಮಾಶಾಲ, ಮನೆ ತುಂಬಾ ಚೆನ್ನಾಗುಂಟು, ಖುಷಿಯಾಗುತ್ತೆ ಅಷ್ಟೇ.
ಹಾಗೆ ಅಡುಗೆ ಎಲ್ಲ ಮಾಡಿಟ್ಟು ಅಡುಗೆಯವರು ಹೋಗಿದ್ರು. ನೋಡಿ ಈ ಥರ ಗಮ್ಮತ್ತು ಮಾಡಿದರು ಗೈಸ್, ಮಾಷಾಲ್ಲ ತುಂಬಾ ಒಳ್ಳೆ ಆಗಿತ್ತು. ಮಾತ್ರ ಬಿಸಿಲಲ್ಲಿ ಸ್ವಲ್ಪ ಊಟ ಬೇಡ ಅಂತ ಅನಿಸಿತ್ತು, ಇಷ್ಟಿಷ್ಟೇ ಊಟ ಮಾಡುವಾಗ ಸಾಕಾಗಿತ್ತು ಗೈಸ್. ಹಾಗೆ ಫೈನಲಿ ನಾನು ಕಸಿನ್ಸ್ ಎಲ್ಲ ಒಟ್ಟಿಗೆ ಊಟ ಎಲ್ಲ ಮಾಡಿ ಎಲ್ಲ ಆಯಿತು. ಅದರ ಮೇಲೆ ಸ್ವಲ್ಪ ನಾವು ಮೇಲ್ಗಡೆ ಅಂದರೆ ಸ್ಲ್ಯಾಬ್ ಮೇಲ್ಗಡೆ ಹೋದಾಗ ಇದು ಮರ ನಮಗೆ ತೋರಿತು. ಹಾಗೆ ಇದು ಎಂಥ ಮರ ಅಂತ ಗೊತ್ತಿಲ್ಲ, ಕೆಲವರು ಹೇಳಿದರು ಅಂತ ಹತ್ತಿ ಕಾಯಿ ಮರ ಅಂತೆಲ್ಲ ಹೇಳಿದ್ರು. ಯಾವುದಂತ ಕಮೆಂಟ್ ಮಾಡಿ. ಓಕೆ ಗೈಸ್, ಮತ್ತೆ ನೋಡಿ ಗೈಸ್ ಇವಾಗ ಕೇಕ್ ಎಲ್ಲ ಇಟ್ಟು ರೆಡಿ ಮಾಡ್ತಾ ಇದ್ದಾರೆ ಗೈಸ್.
ಗಾಯ್ಸ್, ಸಲ್ಲು ಅವರು ಆವಾಗಲೇ ಹೋಗುವ ಹೋಗುವ ಅಂತ ಹೇಳಿ ಇದು ಮಾಡ್ತಾ ಇದ್ರು. ಸೊ ಗೈಸ್, ನಾವು ಸ್ವಲ್ಪ ಜಸ್ಟ್ ಹೀಗೆ ನಾರ್ಮಲ್ ಆಗಿ ನಡ್ಕೊಂಡು ಹೋಗುವ ಅಂತೇಳಿ ಬಂದಿದ್ವಿ. ಹಾಗೆ ಸಲ್ಮಾನ್ ಅವ್ರು ಹೇಳ್ತಾ ಇದ್ರು, ನೀನು ಎಷ್ಟು ಮಾತಾಡ್ತೀಯ ಬಾಯ್ ಬಡ್ಕಿ ಅಂತ ಹೇಳಿದ್ರು. ಓಕೆ ನೋಡಿ ಗಾಯ್ಸ್, ಮಾತಾಡ್ಲಿಕ್ಕೆ ಬಿಡುದಿಲ್ಲ ಯಾರ ಹತ್ರ, ನಮ್ಗೆ ಮಾತಾಡ್ತಾ ಇರ್ಬೇಕು. ತಿಗಳ್ದ ಕಟ್ಟ ಅಂತೆ ಗಾಯ್ಸ್, ತಿಗಳ್ದ ಕಟ್ಟ ಮೀನ್ಸ್ what
ನೆಂಜರಗೆಟ್ಟು.
ಗೈಸ್? ನೆಂಜಿರ ಕೆಟ್ಟಂತೆ ನಂದು. ಎಂತದ ಸಲ್ಲು ಹಂಗೆ ಹೇಳುದು? ನೋಡಿ ನೋಡಿ ಗೈಸ್, ಹೀಗೆ ಹೇಳ್ತಾರ ಗಂಡ, ನಂಜಿರ ಕೆಟ್ಟಂತೆ ಗೈಸ್ ನಂದು. ಹಾಯ್.
ನಾ ಇಲ್ಲಿ ತೋಡ್ಲಿಕ್ಕಂತೆ ನೀನು. ಇದು ಬ್ಯಾಗ್ ಬೆಚ್ಚ ಗಾಡಿ ನಲ್ಲ ಗ್ಲಾಸ್.
ಗಾಯ್ಸ್, ತುಂಬಾನೇ ಫುಲ್ ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ಉಂಟು. ಓಕೆ, ನೆಟ್ವರ್ಕ್ ಇಶ್ಯೂಸ್ ಉಂಟು ಮತ್ತೆ ಫುಲ್ ಕಾಡಿದೆ ಗಾಯ್ಸ್. ಜಂಗಲ್ ಜಂಗಲ್ ಮೇ ಮಂಗಲ್ ಅಂತ ಹೇಳ್ತಾರಲ್ಲ, ಸೊ.
ಹಾಗೆ ಗೈಸ್, ಫೈನಲಿ ನಾವು ಪಡುಬಿದ್ರೆ ರೀಚ್ ಆಗಿದ್ವಿ. ಶಂಸ ಕೂಡ ಮಲಗಿದ್ಲು. ಇಲ್ಲಿ ಬಂದು ನಿಂತ ತಕ್ಷಣ ಎದ್ಲು ಗಾಯ್ಸ್. ಹಾಗೆ ನಾವು ಇಲ್ಲಿ CNG ಹಾಕ್ಕೊಂಡು ಮತ್ತೆ ಹೋಗಬೇಕು ಮನೆಗೆ. ಇಲ್ಲಾಂದರೆ ಮತ್ತೆ ಸಲ್ಮಾನವರಿಗೆ ಮತ್ತೆ ದುಡಿಲಿಕ್ಕೆಲ್ಲ ಮತ್ತೆ ವಾಪಸ್ ವೇಟ್ ಮಾಡಲಿಕ್ಕಾಗುತ್ತೆ ಅದಕ್ಕೆ.
ಗೈಸ್, ಅಲ್ಹಮ್ದುಲಿಲ್ಲ, ಮಾಶಾಲ್ಲ, ಫೈನಲಿ ಮನೆಗೆ ಬಂದಿದ್ವಿ ಗೈಸ್. ತುಂಬಾ ಖುಷಿ ಆಯಿತು. ಮತ್ತು ಫ್ಯಾಮಿಲಿಯಲ್ಲೇ ಇರುವಾಗ ಜಾಸ್ತಿ ವೀಡಿಯೋ ಶೂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತು ನನಗೆ ಇಷ್ಟನೂ ಕೂಡ ಇಲ್ಲ. ಯಾಕಂತ ಹೇಳಿದರೆ ನನಗೆ ನನ್ನ ವೀಡಿಯೋದಲ್ಲಿ ಇಷ್ಟ ಕೆಲವರಿಗೆ ಇಷ್ಟ ಇರುವುದಿಲ್ಲ. ಓಕೆ, ಹಾಗಿರುವಾಗ ನಮಗೆ ಅವರನ್ನೆಲ್ಲ ಇನ್ವಾಲ್ವ್ ಮಾಡಲಿಕ್ಕೆ ಇಷ್ಟ ಇಲ್ಲ. <laughs> ಹಾಗೆ ಗೈಸ್, ಅದೇ. ಮತ್ತು ನಾನು ಹಾಗೆ ನನಗೆ ಫ್ಯಾಮಿಲಿ ಇದ್ರೆ ಫ್ಯಾಮಿಲಿಯವ್ರ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೇನೆ. ನನಗೆ ಇಷ್ಟ ಆಗಬೇಕು, ಇಷ್ಟ ಆದರೆ ಮಾತ್ರ, ಕಂಫರ್ಟ್ ಆದರೆ ಮಾತ್ರ, ಇಲ್ಲಾಂದರೆ ಇಲ್ಲ. ಇಲ್ಲಾಂದ್ರೆ ನನ್ನಷ್ಟಿಗೆ ನಾನು ಸುಮ್ಮನೆ ಇರ್ತೇನೆ. ಮತ್ತು ಇದು ನನ್ನ ಮನೆಯದೇ ಫಂಕ್ಷನ್ ಆಗಿದ್ದರಿಂದ ನನಗೆ ತುಂಬಾ ಖುಷಿ ಆಯಿತು. ಹಾಗೆ ನನ್ನ ಕಸಿನ್ಸ್ ಎಲ್ಲ ತುಂಬಾ ಖುಷಿ ಆಯಿತು, ತುಂಬಾ ಮಾತಾಡಿ ತುಂಬಾ ಖುಷಿ ಆಯಿತು. ಮಾಷಾಲ್ಲ, ಅಲ್ಹಮ್ದುಲಿಲ್ಲ. ಹಾಗೆಯೇ ಯಾವಾಗಲೂ ಲೈಫ್ ಲಾಂಗ್ ಹಾಗೆಯೇ ಹ್ಯಾಪಿಯಾಗಿ ಇರಲಿಕ್ಕೇನೆ ಆದರೆ ಸಾಕು. ಫಂಕ್ಷನ್ ಫ್ಯಾಮಿಲಿ ಜೊತೆ ಫಂಕ್ಷನಲ್ಲಿ ಅಲ್ಲಿ ಕೂಡ ಈ ಹೊಟ್ಟೆ ಕಿಚ್ಚು, ಅಹಂಕಾರ ಯಾವುದು ಬೇಡ. ಓಕೆ, ಎಲ್ಲ ಎಷ್ಟು ದಿವಸ, ಜಾಸ್ತಿ ದಿವಸದೆಲ್ಲ ಇರುವುದಿಲ್ಲ. ಇವಾಗ ಇದ್ದರೆ ಮತ್ತೆ ಇರುವುದಿಲ್ಲ. ಖುಷಿ ಖುಷಿಯಿಂದ ನಗೆ ಆಡ್ತಾ ಎಂಜಾಯ್ ಮಾಡಿ ಸುಮ್ಮನೆ ಎಲ್ಲರೂ ಖುಷಿ ಆದರೆ ಸಾಕು, ಅಷ್ಟೇ ನನಗೆ ಆಸೆ. ಮತ್ತೆಂತ ಇಲ್ಲ. ಎಂತ ಯಾರು ಎಂತ ಬೇಕಾದ್ರೆ ಹಿಂದೆ ಹಿಂದೆ ಹೇಳಿ, ನಾನು ತಲೆ ತಗೊಳ್ಳೋದಿಲ್ಲ. ನಮ್ಮದು ನಡವಳಿಕೆ ಹೇಗೆ ಹಾಗೆ ನಡ್ಕೊಂಡು ಹೋದರೆ ಸಾಕು. ಮತ್ತು ಶಂಸ ಕೂಡ ತುಂಬಾ ಎಂಜಾಯ್ ಮಾಡಿದ್ಲು, ಆಚೆ ಈಚೆ ಓಡಾಡ್ತಾ ಮಕ್ಕಳ ಜೊತೆಲಿ ಆಟ ಆಡ್ತಾ. ಇವಾಗ ಅವಳಿಗೆ ಜುಟ್ಟೆಲ್ಲ ಹಾಕಿದ್ನಲ್ಲ, ಎಲ್ಲ ತೆಗ್ದೆ ನಾನು. ಮತ್ತು ನೋವು ಸ್ಟಾರ್ಟ್ ಆಗುತ್ತೆ ಅಲ್ಲ ಮಗುವಿಗೆ. ಸೊ ಹಾಗೆ ಆಮೇಲೆ ಯಾಕೆಯಾ ಹಾಗೆ ಅವಳು ಹಾಗೆ ಗೈಸು ಕೂದಲೆಲ್ಲ ಎಳಿತಾ ಇರುದು. ಬೇಡ ಶನ್ಸ್, ಪ್ಲೀಸ್, ಅಮ್ಮಿಗೆ ನಂಬಲೂರುಮಾ. ನಾ ಇರ್ತೆ, ಎಲ್ಲ ಇರ್ತೆ. ಆ ಹೂವು ಮಲ್ಲಿಗೆ ತಲೆಯಲ್ಲಿ ಉಂಟು, ಅದಕ್ಕೆ ಬೇಕು ಬೇಕಂತ ಹೇಳ್ತಾ ಇರುದು. ಬೇಕಾ ಕೇಳುದು ನೋಡಿ. ಹಾಗೆ ಮಾಶಾಲ್ಲ, ಅಲ್ಹಮ್ದುಲಿಲ್ಲ. ಕೊಡ್ತೆ ಕೊಡ್ತೆ ಶನ್ಸ್, ತಂಡ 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 ತಂಡ. ಅಮ್ಮಿಗೆ ಹಚ್ಚಲು. ಯಾಕೆ ಶನ್ಸ ಹೊಡೆಯುವುದು? ಹಾಗೆ ಹಾಗೆ ಗೈಸ್, ಫೈನಲಿ ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಹೋಗಿ ಬಂದೆ. ಸಣ್ಣ ಫಂಕ್ಷನು ಮಾತ್ರ ಖುಷಿ ಆಯಿತು. ನಮ್ಮ ಅಲ್ಲಿ ಯಾವಾಗಲೂ ಹಾಗೆ ನಮ್ಮ ಮನೆಯ ಫಂಕ್ಷನ್ ಉಂಟಲ್ಲ, ಅಜ್ಜಿ ಮನೆಯದು, ಎಷ್ಟು ಸಣ್ಣ ಫಂಕ್ಷನ್ ಆದರೂ ಮಾಶಾಲ್ಲ ಅದೊಂಥರ ಮದುವೆ ಟೈಪೇ ಹೇಳ್ಬೋದು. ಎಷ್ಟೇ ಸಣ್ಣ ಫಂಕ್ಷನ್ ಆದರೂ ಅಷ್ಟೇ ಒಳ್ಳೆ ಗ್ರ್ಯಾಂಡಲ್ಲಿ ಪ್ರೀತಿಯಿಂದ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಗೈಸ್, ತುಂಬಾ ಖುಷಿ ಆಗುತ್ತೆ. ಮತ್ತು ಹಾಗೆ ತುಂಬಾ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ ನಾವು. ಮತ್ತೆ ಬೇಗ ಬರಬೇಕಿತ್ತು, ಬಂದ್ವಿ. ಮತ್ತು ನಾಳೆ ನನಗೆ ಮತ್ತೆ ವಾಪಸ್ ಪಡುಬಿದ್ರೆಯಲ್ಲಿ ಸ್ವಲ್ಪ ಕೆಲಸ ಉಂಟು, ಹಾಗಾಗಿ.
ಅಷ್ಟೇ. ಮತ್ತು ಇವತ್ತಿನ ವಿಷಯ ಅಷ್ಟೇ. ಮಾಶಾಲ್ಲ, ಎಲ್ಲರೂ ಯೂಟ್ಯೂಬ್ ಪೇಮೆಂಟ್ ಅದು ಇದೆಲ್ಲ ಕೇಳ್ತಾ ಇದ್ರಿ. ಎಲ್ಲ ವ್ಲಾಗ್ ನಾನು ಆದಷ್ಟು ಟ್ರೈ ಮಾಡಿ ಅಪ್ಲೋಡ್ ಮಾಡಿದೆ ಇನ್ಶಾಲ್ಲ. ಮತ್ತು ಗಾಯ್ಸ್, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾದರೆ ಲೈಕ್ ಕೂಡ ಮಾಡಿ. ಮತ್ತು ಆದಷ್ಟು ಶೇರ್ ಮಾಡಿ ಗಾಯ್ಸ್, ತುಂಬ ತುಂಬ ವ್ಯೂಸ್ ಆಗಲಿ. ಮತ್ತು ನನ್ನಿಂದ ಬುಡುಲ ಅಂತ ಸ್ವಲ್ಪ ಈಗ ಇಟ್ಕೊಂಡಿದ್ದೆ. ಇವಳು ನನಗೆ ಅಡಿಕ್ರೆ ನನಗೆ ಬುಡುಲ, ಸಲ್ಲು ಅವರಿಗೆ ಕೂಡ ಬುಡುಲ. ಅವಳು ಲಾಲ ಈಗ 1 ಇಯರ್ 6 ಮಂತ್ ಅಷ್ಟೇ ಅಲ್ಲ ಆಯಿತು, ಮೊನ್ನೆಗೆ 6 ಮಂತ್ ಆಯಿತು ಅಷ್ಟೇ. ಎಂತ ಗೊತ್ತಾಗೋದಿಲ್ಲ. 5 ಇಯರ್ಸ್ ಮಕ್ಕಳಿಗೆ ಇದಾಗೋದಿಲ್ಲ. ಇನ್ನು ಇದು ಪಾಪ ಸಣ್ಣ ಇದು. ಇನ್ನು ಅಷ್ಟು 2 ವರ್ಷ 3 ವರ್ಷ ಎಲ್ಲ ಆಗುವಾಗ ಇವಳು ಕೂಡ ಒಳ್ಳೆ ಮಾಶಾಲ್ಲ ಹೇಳಿಕೊಟ್ಟಾಗೆ ಕಲಿತಾಳೆ ಮಾಶಾಲ್ಲ. ಮತ್ತು ಗೈಸ್, ಅದೇ ಅಲ್ಹಮ್ದುಲಿಲ್ಲ, ತುಂಬಾ ಟಯರ್ಡ್ ಆಗುತ್ತೆ. ಮತ್ತು ಅದು ಲಾಂಗ್ ಬಾ, ನಮಗೆ ಇಲ್ಲಿಂದ ಹೋದರೆ ಲಾಂಗ್. ಅದಕ್ಕೆ ನಾನು ನೈಟೇ ಹೋಗಿದ್ದು, ಇಲ್ಲಾಂದರೆ ಎಂತ ಇಲ್ಲ, ಬರಲಿಕ್ಕೆ ಆಗ್ತಿಲ್ಲ ಇತ್ತು. ಮತ್ತು ವಾಪಸ್ ಇವತ್ತು ಕೂತ್ಕೊಂಡು ಮತ್ತೆ ವಾಪಸ್ ನಾಳೆನೇ ಬರಬೇಕಿತ್ತು. ಅದಕ್ಕೆ ನಾನು ನಿನ್ನೆ ನೈಟೇ ಹೋಗಿದ್ದು. ನೈಟ್ ಹೋದರೆ ಸ್ವಲ್ಪ ಮನೇಲಿ, ಅಮ್ಮನ ಮನೇಲಿ ಕೂತ್ಕೊಂಡು ಸ್ವಲ್ಪ ಮಾತಾಡ್ಲಿಕ್ಕೆಲ್ಲ ಆಗುತ್ತಲ್ಲ ಅಂತ ಹೇಳಿ. ಮತ್ತೆ ವಾಪಸ್ ಅಮ್ಮ ಕರೆದ್ರು, ಬಾ ಕೂತ್ಕೊಳ್ಳು, ನಾಳೆ ಬೆಳಗ್ಗೆ ಹೋಗಂತೇಳಿ. ಮತ್ತೆ ನಾಳೆ ಬೆಳಗ್ಗೆ ವಾಪಸ್ ಎತ್ಕೊಂಡು ಬರೋದು, ನಾವು ಏಳುದೇ ಲೇಟ್ ಆಗುತ್ತೆ. ಮತ್ತೆ ವಾಪಸ್ ಮತ್ತೆ ನಾಳೆ ಬೆಳಗ್ಗೆ ನಾನು ಬರಲಿಲ್ಲ ಅಂದರೆ ಮತ್ತೆ ವಾಪಸ್ ನನಗೆ ಮತ್ತೆ ಸ್ವಲ್ಪ ಪಡುಬಿದ್ರಲ್ಲಿ ಕೆಲಸ ಉಂಟಲ್ಲ, ಅದು ಕೂಡ ಡಿಲೇ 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 ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಬೇಗನೆ ಬಂದಿದ್ದು. ಮತ್ತೆ ಮತ್ತೆ ವಾಪಸ್ ಇನ್ನು ಇದು ಬಂತಲ್ಲ, ಎಂತ ಬಕ್ರೀದ್ ಬಂತಲ್ಲ, ಇನ್ನು ಅದರದ್ದು ಇನ್ನು ಶಾಪಿಂಗ್ ಅದು ಇದು ಅಂತೆಲ್ಲ ಇರುತ್ತೆ. ನೋಡ್ಬೇಕು ಇನ್ಶಾಲ್ಲ. ನನಗೆ ಒಂದು ಅದಕ್ಕಿಂತ ಮುಂಚೆ ಒಂದು ಟ್ರಿಪ್ಪಿಗೆ ಹೋಗ್ಲಿಕ್ಕೆ ಉಂಟು ಇನ್ಶಾಲ್ಲ. ಇನ್ಶಾಲ್ಲ ಹೋಗಬೇಕು ಗೈಸ್, ತುಂಬಾ ಖುಷಿ ಆಗುತ್ತೆ ನನಗೆ. ಆಫ್ಟರ್ ಮ್ಯಾರೇಜ್ ನಾನು ಹೇಳಿದ್ದೆ, ನಾನು ಆಫ್ಟರ್ ಮ್ಯಾರೇಜ್ ನಾನು ಹೇಳಿದ್ದೆ ಸಲ್ಮಾನ್ ಅವ್ರ ಹತ್ರ, ಇನ್ಶಾಲ್ಲ ನಾನು ಮಗು ಆದಮೇಲೆ, ಮಗುಗೆ ಒಂದು ವರ್ಷ ಆದಮೇಲೆ ನಾವು ಎಲ್ಲಿಗೆ ಹೋಗೋದಾದರೆ ಹಾಂ ಹೋಗುವ ಅಂತ ಹೇಳಿ. ಸೊ ಗೈಸ್, ಹಾಗೆಯೇ ಫೈನಲಿ ಮಾಷಾಲ್ಲ ಅಲ್ಹಮ್ದುಲಿಲ್ಲ ನಮ್ಮದು ಅದೇ ಥರನೇ ಆಗ್ತಾ ಉಂಟು. ಫಸ್ಟಿಗೆ ಮಡವರಿಗೆ ಹೋಗಿ ಬಂದೆ, ಇನ್ಶಾಲ್ಲ ನೆಕ್ಸ್ಟ್ ಇನ್ನು ನೋಡಬೇಕು ಎಲ್ಲಿಗಂತ ಹೋಗೋದು. ನಾನು ನೀವು ವಿಡಿಯೋ ಹಾಕ್ತೀನಿ, ನೀವು ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ಗೈಸ್ ಇನ್ಶಾಲ್ಲ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. Take care all, bye bye.